ಕೇಳಿದ್ರೆ ಈ ವಕ್ಫ್ ಬೋರ್ಡ್ದಲ್ಲಿ ಅಲ್ಲೇ ಬರ್ತಾ ಇತ್ತು, ಅಲ್ಲೇ ಸಮಸ್ಯೆ ಬಗೆಹರ್ತಾ ಇತ್ತು, ಅವಶ್ಯಕತೆನೇ ಇರಲಿಲ್ಲ. ಇವ್ರೇನ್ ಮಾಡಿದ್ರು, ನಾನು ನೋಡಿದೆ ಒಂದು ಪತ್ರಿಕೆಯಲ್ಲಿ ಬಂದಿತ್ತು, ಈ ಗುರುವಾರದ ಸರ್ಕಾರ ಅಂತ. ಇದು ಪ್ರತಿ ಗುರುವಾರ ವಿಧಾನಸೌಧಕ್ಕೆ ಬರ್ತಾರೆ, ಆಮೇಲೆ ಯಾರು ಬರೋದೇ ಇಲ್ಲ. ನಾನು ಮೊನ್ನೆ ಇವ್ರನ್ನೆಲ್ಲ ಮಾಧ್ಯಮದವ್ರು ಬಂದು ಹೇಳಿದ್ರು, ಇವತ್ತೊಂದ್ಸರಿ ಟೂರ್ ಮಾಡ್ಬಿಡಿ ಸರ್ ಅಂತ. ನಾನು ಆಪೋಸಿಷನ್ ಆಫೀಸಲ್ಲಿ ಕೂತಿದ್ದೆ, ನಾನು ಚೆಕ್ ಮಾಡಿದೆ ಯಾರ್ಯಾರು ಇದ್ದಾರೆ ಅಂತ. HK Patil ಒಬ್ಬರು, ಅದು ಏನೋ ಸಡನ್ ಆಗಿ ಬಂದ್ರು SK Patil. ಅವತ್ತಿಲ್ಲ ಅಂದಿದ್ರೆ ನಾನು ಎಲ್ಲರ ಆಫೀಸ್ಗೂ ಎಲ್ಲರ ಡೋರ್ಗೂ ಬರ್ತಾ ಇದ್ದೆ ನಾನು. ಅವತ್ತು ಪುಣ್ಯಕ್ಕೆ SK Patil ಇಡೀ ಸರ್ಕಾರನ ಕಾಪಾಡ್ಬಿಟ್ರು.
ಅವ್ರು ರಾತ್ರಿನೂ ಇರ್ತಾರ್ರಿ.
ಅವ್ರು ಬಂದು ಕೂತ್ಕೊಂಡ್ರು, ನಾನು ಪ್ರೋಗ್ರಾಮ್ ಕ್ಯಾನ್ಸಲ್ ಅಂದೆ. ಇಲ್ಲ ಅಂದ್ರೆ ಎಲ್ಲ ಆಫೀಸ್ಗೂ ಬರ್ತಾ ಇದ್ದೆ ನಾನು, ಬಂದು ಕದ ತಡ್ತಾ ಇದ್ದೆ ನಾನು.
ವಿಧಾನಸೌಧ ಬಂದಾದ್ಮೇಲೂ ಅವ್ರು ರಾತ್ರಿ 8-9 ತನಕ ಇರ್ತಾರ.
ಗುರುವಾರದ ಸರ್ಕಾರ, ಗುರುವಾರದ ಸರ್ಕಾರ ಏನ್ ಮಾಡೋದು ಇದಕ್ಕೆ? ಅದರಿಂದ ಅಧ್ಯಕ್ಷರೇ, ನಾನು ಪ್ರಮುಖವಾಗಿ ಇಷ್ಟೊತ್ತು ಸರ್ಕಾರದ ಬಗ್ಗೆ ಹೇಳಿದ್ದೀನಿ. ವಕ್ ಅಂದ್ರೆ ಏನು? ವಕ್ಫ್ ಬೋರ್ಡ್. ಸನ್ಮಾನ್ಯ ಅಧ್ಯಕ್ಷರೇ, ವಕ್ ಅನ್ನೋದು ಕುರಾನಲ್ಲೇ ಇಲ್ಲ. ವಕ್ ಅನ್ನೋ ಪದ ಕುರಾನಲ್ಲಿಲ್ಲ. ವಕ್ ಪದದ ಮೂಲ ಅರೇಬಿಕ್ ಭಾಷೆಯಲ್ಲಿ ವಕೂಫ್. ಒಬ್ಬ ಮುಸ್ಲಿಂ ಸ್ವಯಾರ್ಜಿತ ಆಸ್ತಿ ಸ್ವಇಚ್ಛೆಯಿಂದ ಶಾಶ್ವತವಾಗಿ ಅಲ್ಲಾನಿಗೆ ಸಮರ್ಪಣೆ ಮಾಡುವುದು ಅರ್ಥನೇ ವಕ್ ಅಂತ. ಅಂದ್ರೆ ಒಬ್ಬ ಟ್ರೂ ಮುಸ್ಲಿಂ ಸ್ವಯಾರ್ಜಿತವಾಗಿ ಸಂಪಾದನೆ ಮಾಡಿರ್ಬೇಕು ಅವನು, ಅದನ್ನ ಶಾಶ್ವತವಾಗಿ ಅಲ್ಲ ಕೊಡ್ಬೇಕು. ಅದು ವಕ್ ಅಂತ ಇರುವಂಥದ್ದು ಮೂಲ. ನಾನು ಯಾಕೆ ಈ ಪದ ಹೇಳ್ತೀನಿ, ಮುಂದೆ ಬರ್ತಾ ಇದ್ದಿದ್ದು. ಅಂದ್ರೆ ಟ್ರೂ ಮುಸ್ಲಿಂ ಕೊಡಬೇಕು, ಬೇರೆಯವರಲ್ಲ, ಟ್ರೂ ಮುಸ್ಲಿಂ ಕೊಡಬೇಕು. ಅಲ್ಲಾನಿಗೆ ಅರ್ಪಿಸಿದ ಆಸ್ತಿ ವಕ್ ಅಂತ ಅದಕ್ಕೆ ಹೆಸರು. ಆಸ್ತಿ ದಾನ ಮಾಡ್ತಾರಲ್ಲ, ಆ ದಾನ ಮಾಡೋನ್ಗೆ ವಾಕೀಫ್ ಅಂತ ಹೇಳ್ತಾರೆ. ದಾನ ಕೊಡೋನು ವಾಕೀಫ್. ಒಕ್ಕಾಸ್ತಿಯ ನಿರ್ವಹಣೆ ಮಾಡಲು ನಿಯೋಜನೆ ಮಾಡ್ತಾರಲ್ಲ, ಅವ್ರನ್ನ ಮತವಲ್ಲಿ ಅಂತ ಹೇಳ್ತಾರೆ. ಮುತುವಲ್ಲಿ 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 ಅಂತ ಹೇಳ್ತಾರೆ. ಅದನ್ನ ನಿರ್ವಹಣೆ ಮಾಡೋರು ಮುತುವಲ್ಲಿ ಅಂತ. ಈ ಧಾರ್ಮಿಕ ಸೇವಾ ಮುಸ್ಲಿಂ ಕಾನೂನು ಪವಿತ್ರವಾದ ಉದ್ದೇಶದಿಂದ ಏನ್ ನಾವು ಮಾಡ್ತಾ ಇದ್ದೀರಿ, ಅದಕ್ಕೆ ಸಮರ್ಪಣಾ ಪತ್ರ ಅಂತ ಹೇಳಿ ಕೊಡ್ಬೇಕು. ಅವ್ರು ಸಮರ್ಪಣಾ ಪತ್ರವನ್ನ ಕೊಟ್ರೆ ಅದು ವಕ್ಫ್ ಬೋರ್ಡ್ಗೆ ಆಸ್ತಿ ಆಗ್ತೈತೆ. ಭಾರತದಲ್ಲಿ ಮೊದಲ ಬಾರಿಗೆ ಭಾರತದ ಸುಲ್ತಾನ್ ಮೊಯಿಜುದ್ದೀನ್ ಎಂಬಾತ ತನ್ನ ಪ್ರಾಂತಕ್ಕೆ ಯಾರ್ಯಾರು ಬರ್ತಾರೆ, ಯಾತ್ರಾರ್ಥಿಗಳು, ಟೂರಿಸ್ಟ್, ಅವರ ಸೌಕರ್ಯ ಮಾಡಬೇಕು ಅಂತೇಳಿ 2 ಗ್ರಾಮಗಳನ್ನ ಜುಮ್ಮಾ ಮಸೀದಿಗೆ ವಕ್ ಅಂತ ಕೊಡ್ತಾರೆ. ಇದು ಇತಿಹಾಸ, ವಕ್ನ ಇತಿಹಾಸ ಇದು. ಮುಸ್ಲಿಮರು ದಾನ ಕೊಡೋದಕ್ಕೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. They have A rights, ಕೊಡೋಕ್ಕೆ ಅವ್ರಿಗೆ ಪೂರ್ತಿ ರೈಟ್ಸ್ ಇದೆ, ಕೊಡ್ಬೋದು, ಆರಾಮ್ಸೆ ಕೊಡ್ಬೋದು. ನಮ್ಮಲ್ಲೂ ಕೊಡ್ತಾರೆ. ನಾವು ಹಿಂದೂಗಳು ಎಲ್ಲರೂ ನಾವು ಕೊಡ್ತೀವಿ. ನಮ್ಮ ಮಾಗಡಿ ಬಾಲಕೃಷ್ಣನೂ ಕೊಟ್ಟಿದ್ದಾರೆ ದೇವಸ್ಥಾನಗಳಿಗೆಲ್ಲ, ನಾವು ಕೊಡ್ತೀರಿ, ಇಲ್ಲ ಅಂತಲ್ಲ ಅದ್ರದ್ದೇನು. ಆದರೆ ಹೀಗಾಗಿ ಈ ವಕ್ಫ್ ನಿರ್ವಹಣಾ ಪದ್ಧತಿ ಏನಿದೆ ಮತ್ತು ಕಾನೂನಲ್ಲಿರುವ ತಾರತಮ್ಯ, ಕಾನೂನಿನ ದುರ್ಬಳಕೆ, ಅನ್ಯ ಧರ್ಮೀಯರ ಮೇಲೆ ದೌರ್ಜನ್ಯ, ಇದಾಗಬಾರ್ದು. ಈ ಕಾನೂನಿನ ಇಲ್ಲದೆ ಇರುವಂತ ತೂಗುಗತ್ತಿ ರೈತರ ಮೇಲೆ ತೂಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ನಾವು ಇವತ್ತು ಯಾಕೆ ಇದನ್ನು ಪ್ರಸ್ತಾವ ಮಾಡ್ತಾ ಇದ್ದೀರಿ ಅಂದ್ರೆ, ಈ ತೂಗುಗತ್ತಿ ರೈತನ ತಲೆ ಮೇಲೆ ಬಂದಿದೆ, ಅದಕ್ಕೋಸ್ಕರ ನಾನು ಪ್ರಸ್ತಾವ ಮಾಡ್ತಾ ಇದ್ದೀನಿ ಅಧ್ಯಕ್ಷರೇ. ಬ್ರಿಟಿಷರು ಫಸ್ಟು, ಇದು ಬ್ರಿಟಿಷರು ಅವರು ಈ ವಕ್ಫ್ ತಂಟೆಗೇನು ಹೋಗಿರ್ಲಿಲ್ಲ. ಅವ್ರಿಗೆ ಗೊತ್ತಲ್ಲ ಬ್ರಿಟಿಷರು ಹೊಡೆದಾಳುವ ನೀತಿ, ಅವ್ರಿಗೆ ದುಡ್ಡು ಜಾಸ್ತಿ ಆಯ್ತು, ಈ ವಕ್ಫ್ ಇದರಲ್ಲಿ ದುಡ್ಡು ಜಾಸ್ತಿ ಆಗೋಯ್ತು. ಆ ಕಣ್ಣು ಬಂತು ಅವಾಗ ಬ್ರಿಟಿಷರಿಗೆ, ಇದ್ರ ಮೇಲೆ ಒಂದು ಕಣ್ಣು ಬಂತು, ಏ ಇಷ್ಟೊಂದು ದುಡ್ಡು ಬರ್ತಾ ಇದೆಯಲ್ಲ, ಇದನ್ನೇನ ರೆಗ್ಯುಲೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ರೆಗ್ಯುಲೇಟ್ ಮಾಡೋಕ್ಕೋಸ್ಕರ ಮೊದಲ ಬಾರಿಗೆ ಬೆಂಗಾಲ್ ರೆಗ್ಯುಲೇಷನ್ ಕೋಡ್ ಬಂತು. ಫಸ್ಟ್ ಬೆಂಗಾಲ್ ರೆಗ್ಯುಲೇಷನ್ ಕೋಡ್ ಅನ್ನ ಜಾರಿಗೆ ತಂದರು ಬ್ರಿಟಿಷರು. 1810ರಲ್ಲಿ Madras presidency Madras regulation code ಅದನ್ನು ತಂದ್ರು. ಏನಕ್ಕೆ? ಹಣ ನಿರ್ವಹಣೆ ಮಾಡೋಕ್ಕೋಸ್ಕರ. ಅಷ್ಟೊತ್ತಿಗಾಗಲೇ ಕಂಪ್ಲೇಂಟ್ಗಳು ಶುರುವಾಯಿತು, ಈ ವಕ್ಫ್ ಆಸ್ತಿಯನ್ನ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ, ಹೊಡಿತಾ ಇದ್ದಾರೆ, ಲೂಟಿ ಹೊಡಿತಾ ಇದ್ದಾರೆ. ಅದಕ್ಕೋಸ್ಕರ ಅವರು ಈ ಮದ್ರಾಸ್ ರೆಗ್ಯುಲೇಷನ್ ಕೋಡ್ ಅನ್ನ ಬ್ರಿಟಿಷರು ತಂದ್ರು. ಪ್ರಾಪರ್ ಅಕೌಂಟ್ ಮಾಡಬೇಕು, ಸರಿಯಾದ ದಾಖಲೆಗಳಿರ್ಬೇಕು ಅನ್ನೋದು ಒಂದು ಬ್ರಿಟಿಷರ ಇದು. ಹೀಗೆ ಭಾರತದಲ್ಲಿ ಮೊದಲ ಬಾರಿಗೆ ವಕ್ಫ್ ಬೋರ್ಡ್ ರಚನೆ ಆಗಿದ್ದು 1913. 1913ರಲ್ಲಿ ವಕ್ಫ್ ಬೋರ್ಡ್ ಅನ್ನೋದು ರಚನೆ ಆಯಿತು ಭಾರತದಲ್ಲಿ, ಇವರೆಲ್ಲ ಮಾಡಿರೋದು. ಅವರೇನು ದೃಷ್ಟಿ ಇಟ್ಕೊಂಡಿದ್ರು ಅಂದ್ರೆ, ಈ ಹಣಕಾಸಿನ ನಿರ್ವಹಣೆ ಸರಿಯಾಗಿ ಆಗ್ಬೇಕು, ಬೋರ್ಡ್ಗೆ ಸಲಹೆ ಕೊಡುವಂತ ವ್ಯಕ್ತಿಗಳು ಸರಿಯಾಗಿರ್ಬೇಕಲ್ಲಿ, ದುರ್ಬಳಕೆ ಆಗ್ಬಾರ್ದು, ಹಣ ಯಾವುದು ದುರ್ಬಳಕೆ ಆಗ್ಬಾರ್ದು. ಆ ದೃಷ್ಟಿಯಿಂದ ಅವರು 1913ರಲ್ಲಿ ಈ ಒಂದು ಕಾನೂನನ್ನ ತಂದ್ರು. ಇಷ್ಟಾದ್ರೂ ಕೂಡ ಅಲ್ಲಿ ಗೊಂದಲ ಆಗೋದು ಕಡಿಮೆ ಆಗ್ಲಿಲ್ಲ, ಅವ್ಯವಹಾರ ಆಗೋದು ಕಡಿಮೆ ಆಗ್ಲಿಲ್ಲ. ಆಗ ಬ್ರಿಟಿಷರ್ಗನ್ಸ್ತು, ಇದಕ್ಕೇನ ಒಂದು ಕಾನೂನು ರಚನೆ ಮಾಡಿದ್ರೆ ಇದನ್ನ ಸ್ಟ್ರೀಮ್ ಲೈನ್ ಮಾಡ್ಬೋದು, ಈ ಆಸ್ತಿನ ಉಳಿಸ್ಬೋದು ಅಂತೇಳಿ 1923ರಲ್ಲಿ ಒಂದು ಶಾಸನ ಮಾಡ್ಬೇಕು, ಇದಕ್ಕೆಲ್ಲ ಆಕ್ಟ್ ಮಾಡ್ಬಿಡೋಣ ಇದಕ್ಕೆ ಅಂತೇಳಿ the Musalman work act ಜಾರಿಗೆ ಬಂತು. The Musalman work act ಅಂದ್ಬಿಟ್ಟು ನೋಡಿ, ಇಲ್ಲಿ ಆಕ್ಟ್ ಇದೆ ನನ್ನ ಹತ್ರ. 1923ರಲ್ಲಿ ಈ ಒಂದು ಆಕ್ಟ್ ಬಂತು. ಅದರಲ್ಲಿ ಏನಿದೆ, ಅದರಲ್ಲಿ ರಿಲಿಜಿಯಸ್ ಪರ್ಪಸ್ನ ಹೇಗೆ ಮಾಡಬೇಕು, ಚಾರಿಟಬಲ್ ಪರ್ಪಸ್ ಹೇಗೆ ಮಾಡಬೇಕು, ಅದರ್ ಪರ್ಪಸ್ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಆಕ್ಟಲ್ಲಿ ಇದೆ. ಈ ಪುಸ್ತಕ ಆಕ್ಟಲ್ಲಿ ಮಾಡಿದ್ದಾರೆ. ಇದನ್ನ ಸ್ಟ್ರೀಮ್ ಲೈನ್ ಮಾಡೋಕ್ಕೋಸ್ಕರ ಬ್ರಿಟಿಷರು ಮಾಡಿರೋ ಆಕ್ಟು 2023ರಲ್ಲಿ. ಅದೇನಂತ ಕೆಟ್ಟದಿರ್ಲಿಲ್ಲ. ಅವ್ರ ತಲೆಯಲ್ಲಿ ಇದೊಂದು ಸ್ಟ್ರೀಮ್ ಲೈನ್ ಮಾಡಬೇಕು, ಅವ್ಯವಹಾರ ಆಗಬಾರ್ದು ಅನ್ನೋದು ಮಾತ್ರ ಇದ್ದಿದ್ದು ಅವ್ರ ತಲೆಯಲ್ಲಿ. ಅದಾದ್ಮೇಲೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು 1947. ಆಗ ನಮ್ಮ ದೇಶ ಇಬ್ಬಾಗ ಆಗೋಯ್ತು, ಎರಡು ಭಾಗ ಆಗೋಯ್ತು. ಒಂದು ಪಾಕಿಸ್ತಾನ, ಆ ಕಡೆ ಒಂದು ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ, ಭಾರತ. ಆಗ ದೊಡ್ಡ ಗಲಾಟೆನೆ, ನೀವೆಲ್ಲ ಫಿಲಮು ಬಂದಿದೆ ಎಲ್ಲ, ದೊಡ್ಡ ಗಲಾಟೆ, ಸಾವಿರಾರು ಜನ, ಲಕ್ಷಾಂತರ ಜನ ಮನೆ ಕಳ್ಕೊಂಡ್ರು, ಸತ್ತೋದ್ರು, ಇದೆಲ್ಲ ಆಯ್ತು. ಆದಾಗ ಪಾಕಿಸ್ತಾನದವ್ರಿಗೂ ನಮಗೂ ಇರೋಂಥ ವ್ಯತ್ಯಾಸ, ಪಾಕಿಸ್ತಾನದವ್ರು ಏನ್ ಮಾಡಿದ್ರು, ಅಲ್ಲಿಂದ ಯಾರ್ಯಾರು ಹಿಂದೂಗಳು ಬಂದ್ರು, ಆ ಹಿಂದೂಗಳು ಯಾರ್ಯಾರು ಬಂದ್ರು ಅವ್ರ ಆಸ್ತಿನೆಲ್ಲ ಪಾಕಿಸ್ತಾನ ಸರ್ಕಾರ ಅಂತ ಮಾಡಿದ್ರು. ಲಕ್ಷಾಂತರ ಜನ ಬಂದ್ರು ಅಲ್ಲಿಂದ ಹಿಂದೂಗಳು. ಅಲ್ಲಿದ್ದಂಥ ಜಮೀನೆಲ್ಲಾನು ಕೂಡ ಸರ್ಕಾರ ಅಂತ ಮಾಡ್ಬಿಟ್ರು ಅವರು. ನಾವೇನ್ ಮಾಡಿದ್ರಿ, ಸರ್ಕಾರ ಅಂತ ಮಾಡ್ಲಿಲ್ಲ ನಾವು, ಅದನ್ನ ವಕ್ಫ್ ಬೋರ್ಡ್ ಕೊಟ್ಬಿಟ್ರು. ಇಲ್ಲಿ ತಾರತಮ್ಯ ಇಲ್ಲಿಂದ ಶುರು ಆಗೋದು. ನಮ್ಮ ಕಾಂಗ್ರೆಸ್ ಪಾರ್ಟಿ ಇಲ್ಲಿಂದ ಓಲೈಕೆ ಮಾಡುವಂತ ರಾಜಕಾರಣಕ್ಕೆ ಮೊದಲ ಹೆಜ್ಜೆಯನ್ನ ಇಟ್ಟಿದ್ರು. ಓಲೈಕೆ ರಾಜಕಾರಣ ನೋಡಿ ಅವ್ರು ಹೆಂಗ್ ಮಾಡಿದ್ರು. ನಮ್ಮ ಕೃಷ್ಣ ಬೈರೇಗೌಡರು ಇದ್ದಾರೆ, ರೆವಿನ್ಯೂ ಮಿನಿಸ್ಟರ್, ನಾನು ಆಗಿದ್ದೆ. ನಮ್ಮ ರೆವಿನ್ಯೂ ಆಕ್ಟ್ ಅಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಯಾವುದಕ್ಕೆ ಕೆಲವು ಸರಿ ಏನೋ ದೃಷ್ಟಿಯಿಂದ ದಾಖಲೆಗಳೇ ಇರಲ್ಲ, ಜಮೀನ್ಗೆ ಪಾಣಿ ಇರಲ್ಲ, ಮಿಟೆ ಏನೂ ಇರಲ್ಲ, ಅಂಥದ್ದೆಲ್ಲ ಸರ್ಕಾರ ಅಂತ ಇದೆ. ಯಾವುದಕ್ಕೆ ಏನು ದಾಖಲೆ ಇರಲ್ಲೋ ಅದು ಸರ್ಕಾರ.
ಹೌದು.
ಇಲ್ಲಿ ಹಂಗ್ ಮಾಡ್ಲಿಲ್ಲ, ಇಲ್ಲಿ ಅದನ್ನೆಲ್ಲ ವಕ್ಫ್ ಬೋರ್ಡ್ ಅಂತ ಅವರು ಸರ್ಕಾರ ಅಂತ ಮಾಡಿದ್ರು. ಈ ರೀತಿ ಬಿಡಿ, ಆಮೇಲೆ ಮಾತಾಡ್ಬಿಡ್ತೀನಿ.
ಅಧ್ಯಕ್ಷರೇ, ಜಸ್ಟ್ ದಾಖಲೆಗೋಸ್ಕರ ಅಷ್ಟೇ. ವಕಫ್ಗೆ ಅವರು ವಾಕೀಫ್ ಕೊಡ್ಲಿಲ್ಲ ಅಂದ್ರೆ ವಕಫ್ ಅಂತ ಮಾಡಕ್ ಬರೋದಿಲ್ಲ. ಮಾಡೋದು just for the
Sir sir
ಸಾಧ್ಯ ಇಲ್ಲ
record,
sir ಒಂದ್ ನಿಮಿಷ ಸರ್.
ಅಧ್ಯಕ್ಷರೇ, ಅದು
ಸನ್ಮಾನ್ಯ ಅಧ್ಯಕ್ಷರೇ,
ಸರ್
ಮಾಡಕ್ ಬರೋದಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಸರ್ ಮಂತ್ರಿ
ರಾಜಕಾರಣ ಇದೆಯಲ್ಲ,
ಇಲ್ಲ. ಅದನ್ನ ಅವರು ಗಿಫ್ಟ್ ಕೊಡ್ಬೇಕು, ಆವಾಗ ಮಾತ್ರ ಅದು ನೋಟಿಫಿಕೇಶನ್.
ಗಿಫ್ಟ್ ಆಯ್ತು ಆಗ್ತೈತಿ, ಇಲ್ಲಂದ್ರೆ ವಕ್ಫ್ ಆಗುದೇ ಇಲ್ಲ.
ಸರ್ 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 ಸರ್, ಆ ರೀತಿ ಆಗಿಲ್ಲ ಸರ್. ಸರ್, ದಯಮಾಡಿ ಮಂತ್ರಿಗಳೇ,
ಇಲ್ಲಂದ್ರೆ ವಕ್ಫ್ ಆಗುದೇ ಇಲ್ಲ ಸರ್.
ಹೇಳಿದ್ರು ಅವರು,
ಮಂತ್ರಿಗಳೇ, ಅಲ್ಲ ಒಂದೇ ನಿಮಿಷ ಸರ್, ಸರ್
ವಾಕಿಫ್
ಕ್ಲಾರಿಫಿಕೇಶನ್ ಹೇಳಿದ್ರು.
ಸರ್.
ವಾಕಿಫ್ ಇತ್ತಂದ್ರೆ ವಕ್ಫ್ ಆಗ್ತೈತೆ ಸರ್, ಇಲ್ಲಂದ್ರೆ ವಕ್ಫ್
ಆಯ್ತಪ್ಪ,
ಕ್ಲಾರಿಫಿಕೇಶನ್ ಹೇಳಿದ್ರು, ಆಯ್ತು, ಮಾತಾಡ್ಲಿ ಅವರು.
ಆಗುದೇ ಇಲ್ಲ.
ಇಲ್ಲಿಂದನೇ ಒಂದು ಒಡೆದು ಆಳುವ ನೀತಿಯನ್ನ ಪ್ರಾರಂಭ ಆಯ್ತು. ಅದಕ್ಕೆ ಇವತ್ತು ನಾವು ಬೆಲೆ ತೆರ್ತಾ ಇದ್ದೀರಿ. ಇವತ್ತು ಕೂಡ ನಮ್ಮ ಸರ್ಕಾರ, ಇದು ಭಾರತದಲ್ಲಿ ಸರ್ಕಾರ ಬಂದ್ಮೇಲೆ, Congress ಸರ್ಕಾರ ಬಂದ್ಮೇಲೆ ಮೊದಲ ಬಾರಿಗೆ ಸಂಸತ್ತಲ್ಲಿ ಅಂಗೀಕರಿಸಿದ್ದು 1954ರಲ್ಲಿ. 1954ರಲ್ಲಿ ಫಸ್ಟ್ ಆಕ್ಟ್ ಬರೋದು 1954. ಆಗ ದೇಶ ಆಳ್ತಾ ಇದ್ದಿದ್ದು Congress ಅವರು, ನೆಹರು ಅವರು, ಸನ್ಮಾನ್ಯ ಗೌರವಾನ್ವಿತ ನೆಹರು ಆಕ್ಟ್ ಅದು. ಈ ಆಕ್ಟು ಅವತ್ತು ಅಂಗೀಕಾರ.